COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ coolie ಚಿತ್ರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಇದೇ ಗುರುವಾರದಂದು ಪ್ರಪಂಚದಾದ್ಯಂತ ಏಕಕಾಲಕ್ಕೆ coolie ಸಿನಿಮಾ ತೆರೆ ಕಾಣಲಿದೆ. ಹೀಗಿರಬೇಕಾದ್ರೆ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಈ ಸಿನಿಮಾಗೆ ರತ್ನಗಂಬಳಿಯನ್ನೇ ಹಾಸಲಾಗಿದೆ. ಒಟ್ಟು ಪಂಚಭಾಷಾ ಸಿನಿಮಾ. ಆದರೆ ಈ ಸಿನಿಮಾ ನಮ್ಮ ರಾಜಧಾನಿ ಬೆಂಗಳೂರಿನಲ್ಲಿ ಮೂರು ವರ್ಷಗಳಲ್ಲಿ ಪ್ರದರ್ಶನ ಕಾಣಲಿದೆ. ಬೆಳಗ್ಗೆ ಆರು ಗಂಟೆಯಿಂದ ಪ್ರದರ್ಶನ ಆರಂಭ. ಈಗಾಗಲೇ ನೀವು ನೋಡ್ತಾ ಇದ್ದರೆ ಯಾವೆಲ್ಲ ಚಿತ್ರಮಂದಿರಗಳಲ್ಲಿ ಬೆಳಗ್ಗೆ ಆರು ಗಂಟೆಗೆ ಪ್ರದರ್ಶನ ಆರಂಭಿಸಲಾಗಿದೆ. ಹಾಗೆ ಯಾವ ಮಟ್ಟದಲ್ಲಿ ರೆಸ್ಪಾನ್ಸ್ ಇದೆ ಅಂತ. ಅತಿ ಹೆಚ್ಚಿನ ಚಿತ್ರಮಂದಿರಗಳಲ್ಲಿ ಬೆಳಗ್ಗೆ ಆರು ಮೂವತ್ತಕ್ಕಿನ ಪ್ರದರ್ಶನ ಆರಂಭವಾದರೆ, ಮತ್ತೊಂದಿಷ್ಟು ಚಿತ್ರಮಂದಿರಗಳಲ್ಲಿ ಬೆಳಗ್ಗೆ ಆರು ಹದಿನೈದಕ್ಕೆ, ಆರು ಹದಿನೈದು ತುಂಬಾ ಕಡಿಮೆ, ಆರು ಹದಿನೈದರ ಪ್ರದರ್ಶನದಲ್ಲಿ ಈ ಸಿನಿಮಾವನ್ನು ಪ್ರದರ್ಶಿಸುವ ಚಿತ್ರಮಂದಿರ ಯಾವುದು ಅಂತ ಕೇಳಿದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ವೈಭವ್ ಸಂಜಯ್ ನಗರದಲ್ಲಿದೆ. ಇದನ್ನು ಹೊರತುಪಡಿಸಿದ್ರೆ ಮತ್ತೆಲ್ಲ ಆರೂವರೆಯ ಪ್ರದರ್ಶನ, ಅದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಆಗಿರ್ಬೋದು, ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ಆರೂವರೆಗೆ ಪ್ರದರ್ಶನ. ನೋಡಿ, ಇಲ್ಲಿ ವಿಕ್ಟರಿ ಅಂತ ಒಂದು ಚಿತ್ರಮಂದಿರ ಇದೆ ಸಿಂಗಲ್ ಸ್ಕ್ರೀನ್, ಇಲ್ಲಿ ಆರು ಹದಿನೈದಕ್ಕೆ ಪ್ರದರ್ಶನ. ಮತ್ತು ಮಿಕ್ಕವೆಲ್ಲ ಆರು ಮೂವತ್ತರ ಪ್ರದರ್ಶನ. ಆರು ಗಂಟೆ ಪ್ರದರ್ಶನ ಕಾಣ್ತಾ ಇಲ್ಲ, ಇಲ್ಲ ಎಲ್ಲೂ ಕೂಡ ಆರು ಗಂಟೆ ಪ್ರದರ್ಶನ ಇಲ್ಲ. ಮೊದಲ ಪ್ರದರ್ಶನ ರಾಜಧಾನಿ ಬೆಂಗಳೂರಿನಲ್ಲಿ ಆರಂಭವಾಗುವುದು ಆರು ಹದಿನೈದಕ್ಕೆ. ಈ ಪೈಕಿ ಎರಡು ಚಿತ್ರಮಂದಿರ ಆರು ಹದಿನೈದಕ್ಕೆ. ರಾಜಧಾನಿ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲ ಪ್ರದರ್ಶನವನ್ನು ಪ್ರದರ್ಶಿಸುವ ಎರಡು ಚಿತ್ರಮಂದಿರ ಯಾವುದು ಅಂತ ಕೇಳಿದರೆ, ಒಂದು ಸಂಜಯ್ ನಗರದ ವೈಭವ್, ಹಾಗೆ ಕಾಮಾಕ್ಷಿ ಪಾಳ್ಯದ ವಿಕ್ಟರ್ ಚಿತ್ರಮಂದಿರ. ಈ ಎರಡು ಚಿತ್ರಮಂದಿರದಲ್ಲಿ ಆರು ಹದಿನೈದರ ಪ್ರದರ್ಶನ. ಉಳಿದಂತೆ ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ, ಆಲ್ಮೋಸ್ಟ್ ಎಲ್ಲ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದಲ್ಲೂ ಕೂಡ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ. ಒಂದಿಷ್ಟು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರಗಳು ಕೂಡ ಆರು ಮೂವತ್ತು, ಆರು ಮೂವತ್ತೈದು, ಆರು ನಲವತ್ತೈದರ ಪ್ರದರ್ಶನವನ್ನು ಈ ಸಿನಿಮಾಗೆ ನೀಡಿದೆ. ಹೀಗಿರಬೇಕಾದ್ರೆ ಈ ಸಿನಿಮಾಗೆ ಟಿಕೆಟ್ ದರ ಎಷ್ಟು ಅಂತ ನೀವು ಕೇಳ್ಬೋದು. ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನಕ್ಕೆ ನೋಡಿ, ಸಿನಿಫೈಲ್ ಅನ್ನೋ ಒಂದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ ಇದೆ, ಬೆಳಗ್ಗೆ ಏಳ್ನೂರು ರೂಪಾಯಿ ಆರು ಮೂವತ್ತರ ಪ್ರದರ್ಶನಕ್ಕೆ. ಆರು ನಲವತ್ತರ ಪ್ರದರ್ಶನ ಕೂಡ ಏಳ್ನೂರು, ಆರು ಐವತ್ತರ ಪ್ರದರ್ಶನ ಕೂಡ ಏಳ್ನೂರು, ಏಳು ಗಂಟೆ ಪ್ರದರ್ಶನ ಏಳ್ನೂರು, ಒಂಬತ್ತುವರೆ ಪ್ರದರ್ಶನಕ್ಕಾಗಬೇಕಾದ್ರೆ ಐನೂರು ರೂಪಾಯಿ ಆಗುತ್ತೆ. ಕೋಪಲನ್ ಇಲ್ಲೂ ಕೂಡ ಆರುನೂರು ರೂಪಾಯಿ. ಮತ್ತು ಆರು ಮೂವತ್ತೈದರ ಪ್ರದರ್ಶನ ಇಲ್ಲೂ ಆರುನೂರು, ಆರು ನಲವತ್ತರ ಪ್ರದರ್ಶನ ಆರುನೂರು, ಒಂಬತ್ತು ನಲವತ್ತೈದರ ಪ್ರದರ್ಶನಕ್ಕೆ ನಾಲ್ನೂರು ರೂಪಾಯಿಗೆ ಬಂದು ಇಳಿಯುತ್ತೆ. ಎಲ್ಲ ಚಿತ್ರಮಂದಿರದಲ್ಲೂ ಕೂಡ ಆರುನೂರು ನಾಲ್ನೂರು, ಆರುನೂರು ನಾಲ್ನೂರು ಎಲ್ಲದರಲ್ಲೂ ಕೂಡ ಅಷ್ಟೇ ಇದೆ. ರಾಕ್ಲೈನ್ ಸಿನಿಮಾ ಜಾಲಹಳ್ಳಿ ಕ್ರಾಸ್ ಇಲ್ಲಿ ನೋಡಿ, ಇಲ್ಲಿ ಏಳ್ನೂರು ರೂಪಾಯಿ, ಆರು ಐವತ್ತರ ಪ್ರದರ್ಶನ ಏಳ್ನೂರು, ಹತ್ತು ಗಂಟೆ ಪ್ರದರ್ಶನಕ್ಕೆ ನಾಲ್ನೂರು. ಬೊಮ್ಮನಹಳ್ಳಿ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಐನೂರು ರೂಪಾಯಿ.
ಆದರೆ ಅದು ಟಿಕೆಟ್ ಇಲ್ಲ, ಎಲ್ಲ ಸೋಲ್ಡ್ ಔಟ್ ಆಗಿದೆ. ಒಂಬತ್ತು ಮೂವತ್ತರ ಪ್ರದರ್ಶನಕ್ಕೆ ಇನ್ನೂರ ಐವತ್ತು ರೂಪಾಯಿ ಇಳಿದಿದೆ ನೋಡಿ. ಇದೊಂದು ಮಲ್ಟಿ ಸ್ಕ್ರೀನ್ ಚಿತ್ರಮಂದಿರ, ಇಲ್ಲಿ ಆರುನೂರು ಎಲ್ಲದಕ್ಕೂ, ಮತ್ತು ರಿಕ್ಲೈನರಿಗೆ ಒಂಬೈನೂರು ರೂಪಾಯಿ ಟಿಕೆಟು. ಹಿಂಭಾಗದಲ್ಲಿ ಎಲ್ಲೂ ಟಿಕೆಟ್ ಇಲ್ಲ, ಇಲ್ಲೊಂದು ಬಿಟ್ಟರೆ ಆರುನೂರು ರೂಪಾಯಿಗೆ. ನೋಡಿ, ಸ್ಕ್ರೀನ್ನ ಮುಂದೆ ಕೂತ್ಕೊಂಡು ನೋಡಲಿಕ್ಕೂ ಆರುನೂರು ರೂಪಾಯಿ ಕೊಡಬೇಕು. ವಿಷಯ ಇದಲ್ಲ. ವಿಷಯ ಏನಪ್ಪ ಅಂತ ಹೇಳಿದರೆ, ಈ ಸಿನಿಮಾವನ್ನು ವೀಕ್ಷಣೆ ಮಾಡೋದಕ್ಕಾಗಿ ಇಷ್ಟಿಷ್ಟು ದುಬಾರಿ ದರವನ್ನು ಕೊಡಬೇಕಾಗಿದೆ. ಕೊಡೋದು ತಪ್ಪಲ್ಲ, ಪ್ರೇಕ್ಷಕರಿಗೆ ಬಿಟ್ಟಿರೋದು. ಕೊಡ್ತಾರೋ ಬಿಡ್ತಾರೋ. ದುಬಾರಿ ದರ ಅಂತ ಹೇಳಿದ ಕೂಡಲೇ ಚಿತ್ರಮಂದಿರಕ್ಕೆ ಪ್ರೇಕ್ಷಕರು ಬರಲ್ಲ ಅಂತ ಅಲ್ಲ, ಪ್ರೇಕ್ಷಕರು ಬರ್ತಾರೆ ನೋಡಬೇಕಂತ ಅನಿಸಿದರೆ. ಕಷ್ಟ ಆಗೋದು ಯಾರಿಗೆ ಅಂತ ಹೇಳಿದರೆ ಮಧ್ಯಮ ವರ್ಗದವರಿಗೆ, ಅವರಿಗೆ ಬರೋದಕ್ಕೆ ಆಗಲ್ಲ. ಇಷ್ಟೆಲ್ಲ ದುಬಾರಿ ದರವನ್ನು ಕೊಟ್ಟು ಒಂದು ಸಿನಿಮಾಗೆ ಹೋಗಿ ಎರಡು ಸಾವಿರ ರೂಪಾಯಿ ಅಂತ ಹೇಳಿದ ಕೂಡಲೇ ನಾಲ್ಕು ಮಂದಿ ಅದರಲ್ಲಿ ಎಷ್ಟಾಯಿತು? ತಿಂಗಳ ಸಂಬಳವನ್ನೆಲ್ಲ ಇದಕ್ಕೆ ನೀಡಬೇಕಾಗತ್ತೆ. ಬರೀ ಅಷ್ಟೇ ಆಯಿತಾ? ಚಿತ್ರಮಂದಿರಕ್ಕೆ ಹೋದ್ಮೇಲೆ ಏನಾದರೂ ಒಂದು ಇಂಟರ್ವ್ಯೂಲಿ ತಿನ್ನಬೇಕು, ಅದು ಇನ್ನಷ್ಟು ದುಬಾರಿ. ಹೀಗಾಗಿ ಅದ್ಯಾಕೋ ಸರಿ ಅಂತ ಅನಿಸಲ್ಲ. ಸಾಮಾನ್ಯ ವರ್ಗದ ಪ್ರೇಕ್ಷಕರ ಆ್ಯಂಗಲ್ನಲ್ಲಿ ನಾವು ಚಿಂತನೆ ಮಾಡಿದರೆ ದುಬಾರಿ ದರ ಸರಿಯಲ್ಲ. ಆದರೆ ಚಿತ್ರಮಂದಿರದವರ ಆ್ಯಂಗಲ್ನಲ್ಲಿ ನಾವು ನೋಡಿದರೆ, ಹಾಗೆ ಒಂದಿಷ್ಟು ಸಿನಿ ರಸಿಕರ ಆ್ಯಂಗಲ್ನಲ್ಲಿ ನಾವು ನೋಡಿದರೆ ಪರವಾಗಿಲ್ಲ, ಕೊಡುವವರು ಕೊಡ್ತಾರೆ, ಇಲ್ಲದವರು ಇಲ್ಲ. ಆದರೆ ನಮ್ಮ ಸರ್ಕಾರ ಒಂದು ಕಾನೂನನ್ನು ರೂಪಿಸಿದೆ. ಅದೇನಪ್ಪ ಅಂತ ಹೇಳಿದರೆ ಇನ್ನೂರು ರೂಪಾಯಿಗಿಂತ ಟಿಕೆಟ್ ದರವನ್ನು ಯಾರು ಜಾಸ್ತಿ ಮಾಡುವಂಗಿಲ್ಲ ಅಂತ. ಹೀಗಿರಬೇಕಾದ್ರೆ ಇಲ್ಲಿ ಇನ್ನೂರು ರೂಪಾಯಿ ಎಲ್ಲಿದೆ? ಯಾವುದಾದ್ರೂ ಒಂದು ಚಿತ್ರಮಂದಿರದ ಇನ್ನೂರು ರೂಪಾಯಿ ಕಾಣುತ್ತಾ? ಕಾಣ್ತಾ ಇಲ್ಲ.